ಪರಪ್ಪನಗ್ರಹಾರದಲ್ಲಿ ಮಾಡಿಕೊಂಡಂಥ ಅವಾಂತರಗಳ ಕಾರಣದಿಂದಾಗಿ 3 FIRಗಳು ದಾಖಲಾದ ಮೇಲೆ ದರ್ಶನ್ ಬಳ್ಳಾರಿಗೆ ಎಂಟ್ರಿ ಕೊಡದೆ ಬೇರೆ ದಾರಿನೇ ಇರಲಿಲ್ಲ. ವಿಲ್ಸನ್ ಗಾರ್ಡನ್ ನಾಗನ ಜೊತೆ ಕೂತ್ಕೊಂಡು ಟೀ ಕುಡಿದು ಸಿಗರೇಟ್ ಸೇದಿದ ಪ್ರತಿಫಲವಾಗಿ ಏನಿದು ದರ್ಶನ್ಗೆ ರಾಜಾತಿಥ್ಯ ನಡೀತಾ ಇದೆಯಾ ಬೆಂಗಳೂರಿನ ಪರಪ್ಪನಗ್ರಹಾರದಲ್ಲಿ ಅಂತ ಹೇಳಿ ಸುದ್ದಿಯಾದ ಮೇಲೆ ಒಬ್ಬೊಬ್ಬರು ಒಂದೊಂದು ದಿಕ್ಕಾಗ್ಬಿಟ್ರು. ಇಡೀ ದರ್ಶನ್ ಗ್ಯಾಂಗು ಒಬ್ಬೊಬ್ಬ ರಾಜ್ಯದಲ್ಲಿ ಯಾವ್ಯಾವುದು ಮೇಜರ್ ಜೈಲುಗಳಿದೆಯೋ ಎಲ್ಲರೂ ಎಲ್ಲ ಜೈಲು ಮುಖವನ್ನು ನೋಡುವಂತಾಯಿತು. ಒಬ್ಬ ತುಮಕೂರಿಗೆ ಹೋದರೆ ಒಬ್ಬ ಶಿವಮೊಗ್ಗ, ಕೆಲವರು ಮೈಸೂರು, ಕೆಲವರು ಬಳ್ಳಾರಿ, ಕೆಲವರು ಬೆಳಗಾವಿ, ಈ ಥರ ಒಬ್ಬೊಬ್ಬರು ಒಂದೊಂದು ದಿಕ್ಕಾಗ್ಬಿಟ್ಟಿದ್ದಾರೆ. ಇದೀಗ ಇವತ್ತು ಬಳ್ಳಾರಿಗೆ ಬಂದಿದ್ದು ದರ್ಶನ್. ರೇಣುಕಾಸ್ವಾಮಿ ಕೊಲೆ ಆರೋಪಿ ದರ್ಶನ್ ಇವತ್ತು ಬಳ್ಳಾರಿಯ ಜೈಲಿಗೆ ಬಂದಿದ್ದು. ನಿನ್ನೆನೇ ಬರಬೇಕಾಗಿತ್ತು. ನಿನ್ನೆ ಎಲ್ಲ ಒಂದಷ್ಟು ಪ್ರೊಸೀಜರ್ ಮುಗಿಯೋ ವೇಳೆಗೆ ಕತ್ತಲಾಗ್ತಾ ಬಂತು. ಕತ್ತಲಿರಬೇಕಾದ್ರೆ ಒಬ್ಬ ಖೈದಿಯನ್ನು, ವಿಚಾರಣಾಧೀನ ಖೈದಿಯನ್ನು ಕರ್ಕೊಂಡು ಹೋಗುವಂತಿಲ್ಲ, ಅದು ಪೊಲೀಸ್ ನಿಯಮಗಳವೆಲ್ಲವೂ ಕೂಡ. ಹಾಗಾಗಿ ಇವತ್ತು ಬೆಳ್ಳಂ ಬೆಳಗ್ಗೆನೆ ದರ್ಶನ್ ಸವಾರಿ ಹೊರಟಿದ್ದು ಬಳ್ಳಾರಿಯ ಕಡೆಗೆ. ದರ್ಶನ್ ಈ ಒಂದು ಟೈಮ್ನಲ್ಲಿ ಅದೇ ಗತ್ತಿನೊಂದಿಗೆನೆ ಬಳ್ಳಾರಿ ಜೈಲಿಗೆ ಎಂಟ್ರಿ ಆಗಿದ್ದು. ಇದೇ ಬಳ್ಳಾರಿ ಜೈಲಲ್ಲಿ ದರ್ಶನ್ ಸಿನಿಮಾ ಶೂಟಿಂಗ್ ಆಗಬೇಕಾದ್ರೆ ಹೀರೋ ಆಗಿ ಎಂಟ್ರಿ ಕೊಟ್ಟಿದ್ದಿದ್ದು, ಇದೀಗ ವಿಚಾರಣಾಧೀನ ಖೈದಿಯಾಗಿ ಎಂಟ್ರಿ ಕೊಟ್ಟಿದ್ದಿದ್ದು. ಸಿನಿಮಾ ಶೂಟಿಂಗ್ನಲ್ಲಿ ಅಲ್ಲಿಯೂ ಕೂಡ ಖೈದಿಯೊಬ್ಬನ ಪಾತ್ರ ಮಾಡಿದ್ದಿತ್ತು ದರ್ಶನ್. ಆದರೆ ಇವತ್ತು ಅವತ್ತಿಗೆ ಯಾವೆಲ್ಲ ಆ ಒಂದು ಜೈಲಿನ ಸ್ಟಾಫ್ ಅವರೇ ಇದ್ದರೆ ಅವರೆಲ್ಲ ಕೂಡ ಅವತ್ತಿಗೆ ಸಲ್ಯೂಟ್ ಮಾಡಿರ್ತಾರೆ, ಏನೋ ಹೀರೋನ ನೋಡಿದ್ವಿ ಅಂತ ಒಂದು ಖುಷಿ ಪಟ್ಟಿರ್ತಾರೆ. ಬಟ್ ಇವತ್ತಿನ ಸನ್ನಿವೇಶವೇ ಬೇರೆ. ಬಳ್ಳಾರಿ ಕರ್ಕೊಂಬರ್ತಾರೆ, ಒಂದು ಟೀ ಶರ್ಟು, ಜೀನ್ಸ್ ಪ್ಯಾಂಟು ಮತ್ತು ಕೂಲಿಂಗ್ ಗ್ಲಾಸಲ್ಲಿ ಬಂದಿದ್ದು ದರ್ಶನ್. ಏನಂತ ಹೇಳಿದ್ರೆ ಟೀ ಶರ್ಟ್ ಹಾಕೋಬೇಡ, ಜೀನ್ಸ್ ಹಾಕೋಬೇಡ ಅಂತ ಯಾರೂ ಹೇಳಲ್ಲ. ಪ್ರಶ್ನೆ ಏನು ಅಂತ ಹೇಳಿದ್ರೆ ಈ ಕೂಲಿಂಗ್ ಗ್ಲಾಸು ಅಥವಾ ಕೈಗೆ ಒಂದು ಕಡಾನೋ ಕೆಲವು ಮೆಟಲ್ ಐಟಮ್ಗಳನ್ನು ಈ ಥರದ್ದು ಅಲೋ ಮಾಡುವಂತಿಲ್ಲ. ಕಾರಣ ಇಷ್ಟೇ, ಒಂದ ಈ ಥರದ ವಿಚಾರಣಾಧೀನ ಖೈದಿಯೋ ಅಥವಾ ಖೈದಿಯೋ ತನಗೆ ತಾನೇ ಹಾರ್ಮ್ ಮಾಡ್ಕೊಳ್ಬಹುದು, ತನಗೆ ತಾನೇ ತೊಂದರೆ ಮಾಡ್ಕೊಳ್ಬಹುದು, ಕುತ್ತಿಗೆ ಚುಚ್ಕೊಳ್ಳೋದು, ಕುತ್ತಿಗೆ ಕೊಯ್ಕೊಳ್ಳೋದು, ಯಾರಿಗೋ ಹೊಡೆದು ಬಿಡೋದು, ಏನಾದರೂ ಮಾಡಬಹುದು ಅಂತ ಕೆಲವು ನಿಯಮಗಳಿರ್ತವೆ. ಕೆಲವು ದಾರಗಳನ್ನು ಅಲೋ ಮಾಡಲ್ಲ. ದಾರ ಕಟ್ಕೊಂಡು ಆ ದಾರದಲ್ಲಿ ಏನಾದರೂ ಹೆಚ್ಚು ಕಡಿಮೆ ಮಾಡ್ಕೊಳ್ತಾರೋ, ಬೇರೆಯವ್ರಿಗೆ ತೊಂದರೆ ಮಾಡ್ತಾರೋ, ಮೊದಲೇ ದೂರದಿಂದ ಸಾಗಿಸ್ಕೊಂಡು ಬಂದಿರೋದಲ್ವಾ, ಇಂಥ ನಿಯಮಗಳಿರ್ತವೆ. ಆದರೆ ಸಿಬ್ಬಂದಿ ಸ್ವಲ್ಪ ಕ್ಯಾಶುಯಲ್ ಆಗಿದ್ದರು. ದರ್ಶನ್ ಗತ್ತಲ್ಲೇ ಇರಲಿ ಗತ್ತಿಲ್ಲದೇ ಇರಲಿ, ಸಿಬ್ಬಂದಿಗಳು ಸ್ವಲ್ಪ ಕ್ಯಾಶುಯಲ್ ಇದ್ದಂಗೆ ಕಾಣಿಸ್ತಾ ಇದ್ದರು. ದರ್ಶನ್ ತಾನೇ, ಗೊತ್ತಿರೋರು ತಾನೇ, ಹೀರೋ ತಾನೇ, ಬರಲಿ ಅನ್ನೋ ರೀತಿಯಲ್ಲಿ. ಆದರೆ ಜೈಲಿನ ನಿಯಮಾವಳಿಗಳು ಇದನ್ನು ಅಲೋ ಮಾಡಲ್ಲ. ಬ್ಯಾಂಡೇಡ್ ಕೂಡ ಧರಿಸ್ಕೊಂಡು ದರ್ಶನ್ ಬಂದಿರೋದು ಇವತ್ತು. ದರ್ಶನ್ನ ಶಿಫ್ಟ್ ಮಾಡಿದಂಥ ಅಧಿಕಾರಿಗಳಿಗೆ ಈ ಥರ ಸ್ವಲ್ಪ ಕ್ಯಾಶುಯಲ್ ಆದ ಕಾರಣಕ್ಕೋ ಏನೋ ಅವ್ರಿಗೊಂದು ಸಂಕಷ್ಟ ಎದುರಾಗ್ತಾ ಇದೆ. ದರ್ಶನ್ ಈ ಥರದಲ್ಲಿ ಏನೋ ಒಂದು ಕೂಲಿಂಗ್ ಗ್ಲಾಸ್ ಹಾಕ್ಕೊಂಡು ಒಂದು ಕೈಗೊಂದು ಕಡ ಹಾಕ್ಕೊಂಡೆಲ್ಲ ಬರುವಂತೆ ನೀವು ಯಾಕೆ ಅಲೋ ಮಾಡಿದ್ರಿ, ಬೇರೆ ವಿಚಾರಣಾಧೀನ ಖೈದಿಗಳನ್ನ ಹೇಗೆ ಕರ್ಕೊಂಬರ್ತೀರಾ ನೀವು ಅಂಥೇಳಿ ಒಂದಷ್ಟು ಪ್ರಶ್ನೆ ಇದೀಗ ರೈಸ್ ಆಗುತ್ತೆ. ದರ್ಶನ್ ಕರ್ಕೊಂಡು ಬಂದಂಥ ಬೆಂಗಾವಲು ವಾಹನ ಸಿಬ್ಬಂದಿಗೆ DGP ಪತ್ರ. ವಾಹನ ಸಿಬ್ಬಂದಿ ವಿರುದ್ಧವಾಗಿ ಕ್ರಮಕ್ಕೆ ಕಾರಾಗೃಹ ಇಲಾಖೆ DGPಗೆ ಪತ್ರವನ್ನು ಬರೆಯಲಾಗಿದೆ. ಉತ್ತರ ವಲಯ DIG TP ಶೇಷ ಅವರಿಂದ ಪತ್ರ ಹೋಗಿದೆ. ಇವರ ಮೇಲೆ ಶಿಸ್ತು ಕ್ರಮ ಜರುಗಿಸಬೇಕು ಅಂತ ಹೇಳಿ ಮಾನ್ಯ ಪ್ರಾಧಿಕಾರಕ್ಕೆ ವರದಿಯನ್ನು ಸಲ್ಲಿಸುವಂತೆ ಈ ಪತ್ರದಲ್ಲಿ ಕೋರಿಕೊಳ್ಳಲಾಗಿದೆ.